ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ನೋಡ್ರಿ, ಇವತ್ತು ತುಂಬ ಸಂಕಷ್ಟದಲ್ಲಿರೋದೇ ಕನ್ನಡಿಗರು, ಅದರಲ್ಲೂ ಎಸ್ಪೆಷಲಿ ಕನ್ನಡಿಗರು ಕರ್ನಾಟಕದಲ್ಲಿ ಎಷ್ಟು ಕಷ್ಟದಲ್ಲಿದ್ದಾರೆ ಕೆಲವರು ಅಂದರೆ, ರಾತ್ರಿ ಮಲ್ಗಕ್ಕೆ ಕೂಡ ಒಂದು ಮನೆ ಇಲ್ಲ ರೀ ಎಷ್ಟೋ ಜನಕ್ಕೆ. ಈ ಮನೆ ಮೋದಿ ಬಡವರು ಕೊಡ್ತೀನಿ, ಬಡವರು ಕೊಡ್ತೀನಿ, ಬಡವರು ಕೊಡ್ತೀನಿ ಅಂತ ಮೂರನೇ ಟರ್ಮ್ ಇದು. ಇಷ್ಟು ಮನೆ ನಾವು ಬಡವರು ಕೊಟ್ಟಿದ್ದೀವಿ ಅಂತ ಎಲ್ಲೂ ಹೇಳಿಲ್ಲ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅದು ಒಬ್ಬರು ಒಂದು ಪಾರ್ಟಿ ಬಿ ಜೆ ಪಿ ಇದ್ದಾಗ ಒಂಥರ, ದಳ ಇದ್ದಾಗ ಇನ್ನೊಂದು ಥರ, ಕಾಂಗ್ರೆಸ್ ಬಂದರೆ ಮತ್ತೊಂದು ಥರ. ಇವ್ರು ಯಾರೂ ಬಡವ್ರಿಗೆ ಮನೆ ಕೊಡೋ ಸ್ಟೇಜಲ್ಲಿ ಕಾಣಿಸ್ತಾ ಇಲ್ಲ. ನಾವೊಂದು ಸಂಘ ಅಂತ ಮಾಡಿದ್ದೀವಿ, ಜನಸೇವೆ ಜನಾರ್ದನ ಸೇವೆ. ಬನ್ನಿ, ನಮ್ಮ ಸಂಸ್ಥೆಯಲ್ಲಿ ಬಡವ್ರಿಗೆ ಮನೆ ಮಾಡಿಕೊಟ್ಟೇ ಕೊಡ್ತೀನಿ, ಇದು ನನ್ನ ಪ್ರಬಲವಾದ ನಂಬಿಕೆ. ಬನ್ನಿ, ಎಲ್ಲರೂ ಬನ್ನಿ. ಅದೇನು ತುಂಬ ಏನು ದುಡ್ಡು ಕಷ್ಟ ಏನಿಲ್ಲ. ಜನಸೇವೆ ಜನಾರ್ದನ ಸೇವೆ.